ನೋಡಿ, ರಿಪೇರಿಂಗ್ your files ಅಂತ ಬಂದು, ಆಮೇಲೆ ರಿಪೇರಿಂಗ್ ಫೇಲ್ಡ್ ಅಂತ ಬಂದು ಈ ಬ್ಯಾಟ್ರಿನ ಪರ್ಚೇಸ್ ಮಾಡಿದೆ. ಇದು ನಮಸ್ಕಾರ, welcome back to KA20 MotoZ. ಮತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ, ಗೋಪುರದು ನಮ್ಮದೊಂದು ಗೋಪುರ ಡಮಾರ್ ಆಯಿತು.
ಡಮಾರ್ ಹೊಡೆದೋಯ್ತು.
ಬನ್ನಿ, ಏನು ವಿಷಯ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆ್ಯಕ್ಚುಲಿ 1 ಮಂತ್ ಬ್ಯಾಕು ನಾನು ಮರವಂತೆ ಹೋದಾಗ ಗೋಪುರದಲ್ಲಿ ವೀಡಿಯೋ ಶೂಟ್ ಮಾಡ್ತಿದ್ದೆ. ಒಂದು 5 ಮಿನಿಟ್ ವೀಡಿಯೋ ಶೂಟ್ ಮಾಡಿದ್ದೆ ಮೋಸ್ಟ್ಲಿ. ಅದಾದಮೇಲೆ ಆಟೋಮೆಟಿಕ್ಲಿ ಒಂದು ನೋಟಿಫಿಕೇಷನ್ ಬರುತ್ತೆ ಗೋಪುರದಲ್ಲಿ. ನಿಮ್ಗೆ ಆ ವೀಡಿಯೋ ತೋರಿಸ್ತೀನಿ ಇವಾಗ. ಈ ಥರ ಕ್ಯಾನ್ಸಲ್ ಆಯಿತು ವೀಡಿಯೋ ಆಗೋದು. ನೋಡಿ, ರಿಪೇರಿಂಗ್ your files ಅಂತ ಬಂದು, ಆಮೇಲೆ ರಿಪೇರಿಂಗ್ ಫೇಲ್ಡ್ ಅಂತ ಬಂದು ವೀಡಿಯೋ ಆಗ್ತಾಯಿಲ್ಲ ಇವಾಗ. ಗೋಪುರ ನಾನು ಹೋಯ್ತು ಅಂದ್ಕೊಂಡೆ. ಅದಾದಮೇಲೆ ನಾನು ಸ್ವಲ್ಪ ಸರ್ಚ್ ಮಾಡಿದೆ ಏನು ಪ್ರಾಬ್ಲಮ್ ಅಂತ ಯೂಟ್ಯೂಬಲ್ಲಿ ಹಾಕಿ. ಅದಾದಮೇಲೆ ಒಂದು ಚಾನಲಲ್ಲಿ ಸೇಮ್ ಪ್ರಾಬ್ಲಮ್ ಬಂತು, ಸೇಮ್ ಪ್ರಾಬ್ಲಮ್ ವೀಡಿಯೋ ಹಾಕಿದ್ರು ಅವರು. ಅದರಲ್ಲಿ ಅವ್ರು ಹೇಳಿದ್ರು ಬ್ಯಾಟ್ರಿ ಕಂಪ್ಲೇಂಟ್ ಇದೆ ಅಂತ. ಸೇಮ್ ನಾನು ಅದೇ ಕೂಡಲೇ ನನ್ನ ಎಲ್ಲಿ ಗೋಪುರ ಪರ್ಚೇಸ್ ಮಾಡಿದ್ದೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ವಿಷಯ ಹೇಳಿದೆ. ಅವ್ರು ಹೇಳಿದ್ರು, ಯಾ ಗೋಪುರನ ತಗೊಂಡು ಬಂದು ಕೊಡಿ, ನಾನು ಚೆಕ್ ಮಾಡ್ತೀನಿ ಅಂದರು. ಯಾ ಚೆಕ್ ಮಾಡಿ ಫೈನಲಿ ಬ್ಯಾಟ್ರಿ ಕಂಪ್ಲೇಂಟ್ ಅಂತ ಗೊತ್ತಾಯಿತು. ಅದಾದಮೇಲೆ ಕಂಪ್ನಿಗೆ ಅವರು ಮೇಲ್ ಮಾಡಬೇಕು, ಇದು ಯಾವ ಈ ಗೋಪುರದಲ್ಲಿ ನಿಮಗೆ ಯಾವ ಶೋರೂಮ್ಗಳು ಸಿಗೋದಿಲ್ಲ ಅಲ್ಲಿ ಡೈರೆಕ್ಟಾಗಿ ಮಾತಾಡೋಣ ಅಂದರೆ. ಅವರು ಒಂದು 3 ವೀಕ್ ಟೈಮ್ ಕೇಳಿದ್ರು ರಿಪ್ಲೇಸ್ಮೆಂಟ್ಗೆ. ಅಲ್ಲಿವರೆಗೆ ನನಗೆ ವೀಡಿಯೋ ಮಾಡಲಿಕ್ಕೆ ಬ್ಯಾಟ್ರಿ ಇಲ್ಲ, ಆಯಿತಾ. ಅದಕ್ಕೋಸ್ಕರ ಈ ಬ್ಯಾಟ್ರಿನ ಪರ್ಚೇಸ್ ಮಾಡಿದೆ. ಇದು ಟೆಲಿಸಿನ್ ಅವರ ಬ್ಯಾಟ್ರಿ. ಇದು ಕಾಪಿ ಆಯಿತಾ, ಇದು ನಿಮಗೆ ಫಸ್ಟ್ ಕಾಪಿ. ಇದು ಒರಿಜಿನಲ್ ಬ್ಯಾಟ್ರಿ ಅಲ್ಲ, ಬೇರೆ ಕಂಪ್ನಿಯಿಂದ ಸಿಗುತ್ತೆ. ಇದರ ಪ್ರೈಸ್ ಬಂದುಬಿಟ್ಟು ನನಗೊಂದು 3000ವರೆಗೆ ಆಯಿತು, 2800 ಸಮಥಿಂಗ್ ಅಷ್ಟು ಬಿದ್ದಿತ್ತು ಇದಕ್ಕೆ. ನೀವು ಗೋಪುರದವರ ಒರಿಜಿನಲ್ ಬ್ಯಾಟ್ರಿ ತೊಗೊಳ್ಳೋದಾದರೆ ಅದಕ್ಕೆ 2800 ಇದೆ. ಇದು 2 ಬ್ಯಾಟ್ರಿ, ಒಂದು ಈ ಥರ ಚಾರ್ಜರ್ ನೋಡಿ, ಇದು ಬರುತ್ತೆ, ಸ್ಲಾಟ್ ಬರುತ್ತೆ. ಗೋಪುರದಾದರೆ ಸಿಂಗಲ್ ಬ್ಯಾಟ್ರಿ ಬರುತ್ತೆ, ಎಂಡ್ಯೂರೋ ಬ್ಯಾಟ್ರಿ, ಅದಕ್ಕೆ 2800 ರೂಪಾಯಿ ಇದೆ. ಫೈನಲ್ ಈ ಬ್ಯಾಟ್ರಿನ ಪರ್ಚೇಸ್ ಮಾಡಿದೆ ನೋಡಿ ದಿಸ್ ಇದೆ ಬ್ಯಾಟ್ರಿ, 2 ಬ್ಯಾಟ್ರಿ ಒಂದು ಚಾರ್ಜರು. ನಾನು ಇದರಲ್ಲಿ ವೀಡಿಯೋ ಕೂಡ ರೆಕಾರ್ಡ್ ಮಾಡಿದ್ದೀನಿ ಗೋಪುರದಲ್ಲಿ. 4K 60 frame ರೇಟಲ್ಲಿ ವೀಡಿಯೋ ಮಾಡಿದ್ದೆ. ನನಗೊಂದು ಆಲ್ಮೋಸ್ಟು 50 ಮಿನಿಟ್ಸು ವೀಡಿಯೋ ರೆಕಾರ್ಡ್ ಆಗಿತ್ತು. ಬಟ್ ಕಂಟಿನ್ಯೂ ಆಗಿ 4K record ಮಾಡಲಿಕ್ಕೆ ಆಗಿಲ್ಲ ನನಗೆ. ಒಂದು 20 to 23 minute ಮತ್ತೊಂದು 28 ಮಿನಿಟ್ಗೆ ವೀಡಿಯೋ ಸ್ಟಾಪ್ ಆಯಿತು. ಅಂದರೆ ಓವರ್ ಹೀಟಿಂಗ್ ಇಶ್ಯೂಯಿಂದ. ಈ ಬ್ಯಾಟ್ರಿಯಿಂದ ಸ್ವಲ್ಪ ಓವರ್ ಹೀಟ್ ಆಗುತ್ತೆ, ಅದೊಂದು ಪ್ರಾಬ್ಲಮ್ ಇದೆ. ಒರಿಜಿನಲ್ ಗೋಪುರದಾದರೆ ಡೈರೆಕ್ಟಾಗಿ ವೀಡಿಯೋ ಮಾಡ್ಬೋದು, ಇದರಲ್ಲಿ ಸ್ವಲ್ಪ ಹೀಟ್ ಆಗುತ್ತೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಓಕೆ, ನೀವು ಟ್ರಾವೆಲ್ ಮಾಡುವಾಗ ಕಂಟಿನ್ಯೂ ಆಗಿ ಯೂಸ್ ಮಾಡಿದ್ರೆ ಗೋಪ್ರೋ ಹೀಟ್ ಆಗಲ್ಲ. ಅದಲ್ಲದೆ ನಾನು ನಾರ್ಮಲ್ ವೀಡಿಯೋನ 2.7Kಯಲ್ಲಿ ವೀಡಿಯೋ ರೆಕಾರ್ಡ್ ಮಾಡ್ತೀನಿ. 4Kಯಲ್ಲಿ ನಾನು ಯೂಸ್ ಮಾಡೋದೇ ಇಲ್ಲ, ನನಗೆ ಅಷ್ಟು ಯೂಸ್ ಇಲ್ಲ ಅದು.
ಬಟ್ ನೀವು 2.7K ಮತ್ತು ಕಂಟಿನ್ಯೂ ಮೂಮೆಂಟಲ್ಲಿ ನಿಮಗೇನು ತೊಂದರೆ ಇಲ್ಲ ಈ ಬ್ಯಾಟ್ರಿ ಯೂಸ್ ಮಾಡೋದ್ರಿಂದ. ಗೋಪ್ರೋ ಆಫ್ ಆಗೋದಿಲ್ಲ, ಹೀಟ್ ಆಗೋದು ಇಲ್ಲ. ಅಂದರೆ ಒಂದೇ ಪ್ಲೇಸಲ್ಲಿ ಸ್ಟೇಬಲ್ ಆಗಿರೋದ್ರಿಂದ ಸ್ವಲ್ಪ ಹೀಟಿಂಗ್ ಇಶ್ಯೂ ಬರುತ್ತೆ, ಅಂದರೆ 4Kಯಲ್ಲಿ. ಈ ಬ್ಯಾಟ್ರಿ ಪರ್ಚೇಸ್ ಮಾಡಿ ಒಂದು 3 ವೀಕ್ ಜಾಸ್ತಿ ಆಯಿತು. ಅದಾದಮೇಲೆ ನಮಗೆ ಒರಿಜಿನಲ್ ಬ್ಯಾಟ್ರಿ ಬಂತು ಕಂಪ್ನಿಯಿಂದ. ಆ್ಯಕ್ಚುಲಿ ನಿಮಗೆ ಗೋಪ್ರೋದಲ್ಲಿ ಸಿಗೋದು ನಾರ್ಮಲ್ ಗೋಪ್ರೋ ಬ್ಯಾಟ್ರಿ. ಅದಾದಮೇಲೆ ನನಗೆ ರಿಪ್ಲೇಸ್ ಆಗಿದ್ದು ಎಂಡ್ಯೂರೋ ಬ್ಯಾಟ್ರಿ ಆಯಿತಾ. ಎಂಡ್ಯೂರೋ ಬ್ಯಾಟ್ರಿ ಅಂದರೆ ಗೊತ್ತಿರುತ್ತೆ ನಿಮ್ಗೆ ಕಾಮನ್ಲಿ, ಒಂದು -15 ಡಿಗ್ರಿನಲ್ಲಿ ವೀಡಿಯೋಸ್ ಮಾಡುವಂಥ ಕೆಪಾಸಿಟಿ ಇದಕ್ಕೆ. ನಾರ್ಮಲ್ ಬ್ಯಾಟ್ರಿಯಲ್ಲಿ ನಿಮಗೆ I think ಒಂದು -5 ಡಿಗ್ರಿಯಲ್ಲಿ ವೀಡಿಯೋ ಮಾಡುತ್ತೆ ಮೋಸ್ಟ್ಲಿ. ಇದು -15 ಡಿಗ್ರಿವರೆಗೆ ವೀಡಿಯೋ ಮಾಡುವಂಥ ಕೆಪಾಸಿಟಿ ಇದೆ ಈ ಬ್ಯಾಟ್ರಿಗೆ. ಇದಕ್ಕೆ ನೀವು ಸಿಂಗಲ್ ಬ್ಯಾಟ್ರಿ ಪರ್ಚೇಸ್ ಮಾಡೋದಾದರೆ 2800 ರುಪೀಸ್ ಆಗುತ್ತೆ ಅಲ್ಲಿ ಅದೇ ಶಾಪಲ್ಲಿ. ನಿಮಗೆ MRP ನೋಡಿ ಇಲ್ಲಿ 3000 ರುಪೀಸ್ ಇದೆ ಇದಕ್ಕೆ. ಬಟ್ ಒಳ್ಳೆ ಬ್ಯಾಟ್ರಿನೇ ರಿಪ್ಲೇಸ್ ಆಯಿತು. ಬಟ್ ಅವ್ರ ಅಂಗಡಿಯವ್ರು ಹೇಳಿದರು ಈ ರಿಪ್ಲೇಸ್ ಆಗುತ್ತೆ ಅಂತ ನಿಮಗೆ ಗ್ಯಾರಂಟಿ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಆದರೂ ಅವರೊಂದು ಅವರ ಬೆಸ್ಟ್ ಟ್ರೈ ಮಾಡಿದರು. ನಮಗೆ ಫೈನಲಿ ಬ್ಯಾಟ್ರಿ ಸಿಕ್ತು ಶೋರೂಮಿಂದ. ಆ್ಯಕ್ಚುಲಿ ಇದು ಈ ವಿಷಯ ಯಾಕೆ ಹೇಳೋದಂದರೆ, ನಿಮಗೆ ನೀವು ಆನ್ಲೈನಲ್ಲಿ ಗೋಪ್ರೋನ ಪರ್ಚೇಸ್ ಮಾಡಿದ್ರೆ ಓಕೆ, ತೊಂದರೆ ಇಲ್ಲ. ಬಟ್ ನಿಮಗೆ ಈ ಥರ ಸರ್ವಿಸ್ ಸಿಗಲ್ಲ ಆನ್ಲೈನಲ್ಲಿ. ಯಾಕಂದರೆ ಇದ್ರದ್ದು ಯಾವುದೇ ರೀತಿಯ ಒಂದು ಶೋರೂಮ್ ಇಲ್ಲ ನಿಮಗೆ ಇಲ್ಲಿ. ಗೋಪುರದ ಶೋರೂಮ್ಗಳು ಇಲ್ಲಿ ಕರ್ನಾಟಕದಲ್ಲಿ ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಎಲ್ಲ ಡೀಲರ್ಗಳಿದ್ದಾರೆ ಅಷ್ಟೇ, ನಿಮಗೆ ಶಾಪ್ಗಳಲ್ಲಿ ಸಿಗುತ್ತೆ. ಅವರೇ ನಿಮ್ಗೆ ಏನಾದರೂ ಮಾಡಬೇಕು ಬಿಟ್ಟರೆ ಮತ್ತು ಬೇರೆ ಎಲ್ಲೂ ನಿಮಗೆ ಇದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆನ್ಲೈನಲ್ಲಿ ತಗೊಂಡ್ರೆ ಮೇಯ್ನ್ ಇಶ್ಯೂಸ್ ಅದೇ, ನಿಮಗೆ ಏನಾದರೂ ಡ್ಯಾಮೇಜ್ ಬಂದರೆ ನಿಮಗೆ ಸರಿಯಾಗಿ ಅದಕ್ಕೆ ಯಾರು ರಿಯಾಕ್ಟ್ ಮಾಡುವವರಿಲ್ಲ ಆಯಿತಾ. That's why ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ. ನನಗೆ ಕಾಮತ್ ಫೋಟೋ ಪ್ರೋ ಇಲ್ಲಿ ಉಡುಪಿಯವರು ತುಂಬ ಒಂದು ಒಳ್ಳೆ ಹೆಲ್ಪ್ ಮಾಡಿದ್ರು. ನಾನು ಹೇಳಿದ ತಕ್ಷಣ ಓಕೆ ತಂದುಕೊಡಿ ನಾನು ನೋಡ್ತೀನಿ ಅಂತ ಹೇಳಿ ನನಗೆ ಫಾಸ್ಟಾಗಿ ರಿಪ್ಲೇಸ್ ಮಾಡಿಕೊಟ್ರು ಇದನ್ನ. ತುಂಬ thanks ಅವ್ರಿಗೆ. ತುಂಬ ಜನ ಗೋಪ್ರೋ ತೊಗೊಂಡಿರ್ತೀರ, ಇಲ್ಲ ನೆಕ್ಸ್ಟ್ ತೊಗೊಳ್ಳೋರು ಇರ್ತೀರ. ಈ ಥರ ಪ್ರಾಬ್ಲಮ್ಮು ಆಲ್ಮೋಸ್ಟ್ ಬಂದೇ ಬರುತ್ತೆ. ಬಂದರೆ ಏನು ಟೆನ್ಷನ್ ಮಾಡುವಂಥದ್ದೇನಿಲ್ಲ. ನಾರ್ಮಲಿ ಫಸ್ಟ್ ಆಫ್ ಆಲ್ ನೀವು ಬ್ಯಾಟ್ರಿ ಚೆಕ್ ಮಾಡಬೇಕಾಗುತ್ತೆ, ಇಲ್ಲ ಅಂದೇಳಿದ್ರೆ ಮೆಮೊರಿ ಕಾರ್ಡು, ಅದಿಲ್ಲ ಅಂದರೆ ಮೇಯ್ನ್ ಇಶ್ಯೂಸು. ಅದಕ್ಕೆ ನಿಮಗೆ ವಾರಂಟಿ ಇದ್ದರೆ ರಿಪೇರ್ ಆಗುತ್ತೆ, ಇಲ್ಲಾಂದರೆ ನೀವು ಸ್ವಂತ ದುಡ್ಡಲ್ಲಿ ರಿಪೇರ್ ಮಾಡಿಸ್ಬೇಕು.
ಈ ವಿಡಿಯೋ ಮಾಡಲಿಕ್ಕೆ ಮೇಯ್ನ್ ಕಾರಣ ಇಷ್ಟೇ, ಒಬ್ಬ ಮಿಡಲ್ ಕ್ಲಾಸ್ ಅವನಿಗೆ ಒಂದು ಗೋಪ್ರೋ ತಗೊಳ್ಳೋದು, ಗೋಪ್ರೋ ತಗೊಂಡು ಬೈಕಲ್ಲಿ ವೀಡಿಯೋ ಮಾಡೋದು ಒಂದು ದೊಡ್ಡ ಕನಸಾಗಿರುತ್ತೆ. ಆ ಟೈಮಲ್ಲಿ ಈ ಥರ ಎಲ್ಲ ಒಂದು ಪ್ರಾಬ್ಲಮ್ ಬಂದರೆ, ಅದು ತಗೊಂಡು ನಾನು 8 ತಿಂಗಳಲ್ಲಿ ಈ ಪ್ರಾಬ್ಲಮ್ ಬಂದರೆ ಎಷ್ಟು ಬಿಗಿಯಾಗುತ್ತೆ ಅಂತ ನಂಗೆ ಗೊತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ಅಂದರೆ ಯಾರಿಗಾದರೂ ಈ ಪ್ರಾಬ್ಲಮ್ ಆಗಿದ್ದಿದ್ರೆ ಗೊತ್ತಾಗಲಿ, ಇದನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದಂತ ಅಷ್ಟೇ. ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.